ಮಂಜಿನ ನಗರಿಯ ಪರಿಸ್ಥಿತಿ ನೋಡಿದ್ರೆ ಸದ್ಯಕ್ಕಂತೂ ಕಸದ ಸಮಸ್ಯೆ ಮರೆಯಾಗುವಂತೆ ಕಾಣ್ತಿಲ್ಲ. ದೇಶದಲ್ಲೇ ಸ್ವಚ್ಛ ನಗರವೆಂಬ ಕೀರ್ತಿ ಪಡೆದಿದ್ದ ಮಡಿಕೇರಿಗೆ ಕೆಲ ಬುದ್ಧಿಗೇಡಿಗಳು ಕಪ್ಪು ಚುಕ್ಕೆಯಂತಾಗಿದ್ದಾರೆ. ಮನೆಯಿಂದಲೇ ಕಸ ಸಂಗ್ರಹಿಸಲು ನಗರಸಭೆಯ ವಾಹನ ಬರ್ತಿದ್ದರೂ ರಸ್ತೆ ಬದಿ ಕಸ ಎಸೆಯುವ ಕೆಟ್ಟ ಚಾಳಿಯನ್ನು ಕೆಲವರು ನಿಲ್ಲಿಸಿಲ್ಲ. ಬೀದಿ ಬದಿಗಳಲ್ಲಿ ಕಸ ತಂದು ಸುರಿಯುವವರಿಗೆ ತಕ್ಕ ಪಾಠ ಕಲಿಸಲೆಂದು ಇತ್ತೀಚೆಗಷ್ಟೇ ನಗರದ ಸುಮಾರು 20 ಸ್ಥಳಗಳಲ್ಲಿ ನಗರಸಭೆಯಿಂದ ಸಿಸಿಟಿವಿ ಅಳವಡಿಸಲಾಗಿತ್ತು. ಸ್ವಲ್ಪ ಸಮಯದವರೆಗೆ ಕಸ ಹಾಕುವವರು ಮಾಯವಾಗಿದ್ರು. ಇದೀಗ ಮತ್ತೆ ರಸ್ತೆ ಬದಿಯಲ್ಲಿ ತ್ಯಾಜ್ಯ ತಂದು ಸುರಿದಿದ್ದಾರೆ. ಆಶ್ಚರ್ಯವೆಂದರೆ ಸಿಸಿಟಿವಿ ಇರುವಲ್ಲೇ ಕಸದ ಗುಡ್ಡೆ ಹಾಕಿ ಹಾಯಾಗಿದ್ದಾರೆ. ಇತ್ತ ನಗರಸಭೆಗೆ ಈ ವಿಚಾರವೇ ಗೊತ್ತಿಲ್ಲವೆನ್ನಬಹುದು. ಇದ್ಯಾವುದೋ ಆಯಕಟ್ಟಿನ ಪ್ರದೇಶ ಅನ್ಕೋಬೇಡಿ. ನಗರದ ಪ್ರಸಿದ್ಧ ಪ್ರವಾಸಿ ತಾಣವಾದ ರಾಜರ ಗದ್ದುಗೆಗೆ ತೆರಳುವಲ್ಲೇ ರಾಶಿ ಕಸ ಬಿದ್ದಿರೋದು. ಇದೇ ಮಾರ್ಗವಾಗಿ ಅಬ್ಬಿಫಾಲ್ಸ್, ಮಾಂದಲಪಟ್ಟಿಗೆ ನಿತ್ಯ ನೂರಾರು ಪ್ರವಾಸಿ ವಾಹನಗಳು ಸಂಚರಿಸುತ್ತವೆ. ಈ ಗಬ್ಬೆದ್ದಿರುವ ಪ್ರದೇಶ ಎಂಟ್ರಿಯಲ್ಲೇ ದುರ್ನಾತ ಬೀರುತ್ತಾ ಪ್ರವಾಸಿಗರನ್ನ welcome ಮಾಡ್ತಿದೆ. ಕಸ ಎಸೆಯುವವರಿಗೆ ಕಿವಿ ಹಿಂಡಿ ಎಷ್ಟೇ ಬುದ್ಧಿ ಹೇಳಿದ್ರೂ ಎಲ್ಲದಕ್ಕೂ don't care ಎನ್ನುತ್ತಾ ರಸ್ತೆ ಬದಿಯನ್ನೇ ತ್ಯಾಜ್ಯ ವಿಲೇವಾರಿ ಪ್ರದೇಶ ಮಾಡಿಕೊಂಡಿದ್ದಾರೆ. ಪ್ಲಾಸ್ಟಿಕ್ ಬ್ಯಾಗ್, ತಿಂಡಿ ಪೊಟ್ಟಣ, ಹಳಸಿದ ಊಟದಿಂದ ಹಿಡಿದು ಬಿಯರ್, ವಿಸ್ಕಿ ಬಾಟಲಿಗಳನ್ನು ತಂದು ಬೇಕಾಬಿಟ್ಟಿ ಎಸೆದು ಹೋಗಿದ್ದಾರೆ. ಈ ಹಿಂದೆ ಗದ್ದುಗೆಗೆ ತೆರಳುವಲ್ಲೇ ರಾಶಿ ರಾಶಿ ಕಸ ಬಿದ್ದಿದ್ದನ್ನು ಕಂಡು ನಗರಸಭೆಯಿಂದ ಸಿಸಿಟಿವಿ ಅಳವಡಿಸಲಾಗಿದೆ. ಕಸ ಎಸೆಯದಂತೆ ಪಕ್ಕದಲ್ಲೇ ಬೋರ್ಡ್ ಕೂಡ ಅಳವಡಿಸಿದ್ದಾರೆ. ಇದೀಗ ಸಿಸಿ ಕ್ಯಾಮೆರಾ ಕಣ್ತಪ್ಪಿಸಿ ಅದರ ಪಕ್ಕದಲ್ಲೇ ತ್ಯಾಜ್ಯ ಸುರಿದು ಎಸ್ಕೇಪ್ ಆಗಿದ್ದಾರೆ. ನಾಗರಿಕ ಪ್ರಜ್ಞೆ ಮರೆತು ಬೇಜವಾಬ್ದಾರಿ ತೋರುವವರ ವಿರುದ್ಧ ಸ್ಥಳೀಯರಾದ ಮುನೀರ್ ಅಹಮದ್ ಸಿಟ್ಟಿಗೆದ್ದಿದ್ದಾರೆ.
ಬಹುಶಃ ಚಿತ್ತಾರ ವಾಹಿನಿಯ ಮುಖೇನ ಇಲ್ಲಿ ಸುತ್ತಮುತ್ತಲಿನ ಭಾಳಷ್ಟು ಜನರ ಸಂದರ್ಶನ ಆಗಿರ್ಬೋದು. ಯಾಕೆಂತ ಹೇಳಿದ್ರೆ ಇಲ್ಲಿ ಗದ್ದಿಗೆ ಹೋಗುವಂಥ ಅದರ ಮುಂಬಾಗಿಲೇನಿದೆ, ಹೆಬ್ಬಾಗಿಲು ಅಂತ ಕರಿತೀವಿ, ಅದರ ಪಕ್ಕದಲ್ಲೇ ಒಂದು ಹಿಂದೆ ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂತಹ ಕಸ ಹಾಕುವ ತೊಟ್ಟಿ ಇತ್ತು. ಅದರ ನಂತರ ಅದನ್ನು ಈಗ ಯಾವುದು ಕೂಡ ತೊಟ್ಟಿ ಇಲ್ಲ. ಎಲ್ಲವೂ ಕೂಡ ನಮಗೆ ಬೇಕಾದ ಸಂದರ್ಭದಲ್ಲಿ ಬೇಕಾದ ಸಮಯದಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಗಾಡಿ ಬಂದು ಯಾರ್ಯಾರ್ದು ಕಸ ಇರುತ್ತೆ ಅದನ್ನೆಲ್ಲವನ್ನು ಕೂಡ ಸಂಗ್ರಹ ಮಾಡಿ ತೆಗೆದುಕೊಂಡು ಹೋಗುವಂಥದ್ದು ಇತ್ತೀಚೆಗೆ ಬಂದಿದ್ದರಿಂದ ನಮಗೆಲ್ಲೂ ಕೂಡ ತೊಟ್ಟಿ ಅಂತೂ ಕಾಣುವಂಥದ್ದಿಲ್ಲ ತ್ಯಾಜ್ಯ ವಸ್ತು ಎಸಿಲಿಕ್ಕಾಗಿ. ಆದರೆ ದುರಂತ ಏನು ಅಂತ ಹೇಳಿದ್ರೆ, ನಮ್ಮ ವಿದ್ಯಾವಂತರು ಅಂತ ಕರೆಸ್ಕೊಳ್ಳೋಂಥವ್ರು ಪ್ರತಿಯೊಬ್ಬರೂ ಕೂಡ ಅಲ್ಲಿ ಏನು ಗದ್ದಿಗೆ ಮುಂಭಾಗದಲ್ಲಿ, ಗದ್ದಿಗೆ ಹೋಗುವಂಥ ದಾರಿಯ ಮಧ್ಯದಲ್ಲೇ ಕಸವನ್ನು ಹಾಕಿ ಹೋಗುವಂಥದ್ದು ದುರಂತ ಇದು. ಇದು ಭಾಳಷ್ಟು ಸಂದರ್ಭದಲ್ಲಿ ಅದನ್ನು ನಂತರ ನೋಡಿ ನೋಡಿ ನಂತರ ನಗರಸಭೆಯವರು ಅಲ್ಲಿ CCTV ಕ್ಯಾಮ್ರಾವನ್ನು ಅಳವಡಿಸಿ ಅಲ್ಲಿ ಬೋರ್ಡನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಯಾರು ಕೂಡ ಕಸ ಹಾಕಬಾರ್ದು, ಹಾಕಿದರೆ CCTV ಇದೆ, ತಪ್ಪಿತಸ್ಥರನ್ನ ಕಂಡು ಹಿಡಿತೀವಿ ಅಂತ ಹೇಳುವಂಥದ್ದನ್ನು ಕೂಡ ಹಾಕಿದ್ದಾರೆ. ಬಹುಶಃ ಅವರಿಗೆ ಆ CCTV ಇದೆ ಅಂತ ಹೇಳುವಂಥದ್ದೇ ಒಂದು ದೊಡ್ಡ ಇದು ಕಾರಣ. ಯಾಕೆಂತ ಹೇಳಿದ್ರೆ CCTVಯನ್ನೇ ಕದ್ದು ಹೋಗುವಂಥ ವ್ಯವಸ್ಥೆ ನಮ್ಮಲ್ಲಿ ಇರೋದರಿಂದ ಅದು ಕೂಡ CCTV ಇದೆ, ನೀವು ಕಸ ಹಾಕಿ ಅಂತ ಹೇಳುವಂಥ ಒಂದು ಸಂದೇಶ ಕೊಡುವ ರೀತಿಯಲ್ಲಿ ಅವರು ಕಸವನ್ನು ಹಾಕ್ತಾ ಇದ್ದಾರೆ. ಇದು ದುರಂತ, ಇದು ಆಗಬಾರ್ದು. ನಗರಸಭೆ ಬರೀ CCTV ಹಾಕಿದೆ ಅಂತ ಹೇಳಿ ಸುಮ್ಮನೆ ಇದ್ದರೆ ಖಂಡಿತವಾಗಿ ಕೂಡದು. CCTV ಹಾಕಿ ಆ CCTVಯನ್ನು ನೋಡಬೇಕು, ಯಾರು ಕಸ ಹಾಕಿದ್ದಾರೆ ಏನು ನೋಡಿ, ಅದರ ನಂತರ ಯಾರು ಹಾಕಿದ್ದಾರೆ ಅಂಥವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದು ಆಯ್ತಾ ಇಲ್ಲ, ಇದು ದುರಂತ. ಇದು ಭಾಳಷ್ಟು ಕಡೆ ನಾನು ನೋಡಿದ್ದೀನಿ, ಎಲ್ಲಿ CCTV ಹಾಕಿದ್ದೀವಿ ಅಂತ ಬರೆದಿದ್ದಾರೆ ಅಲ್ಲೆಲ್ಲವೂ ಕೂಡ ಕಸ ತುಂಬಿದೆ. ಹಾಗಾಗಿ ನಗರಸಭೆಯವರು CCTV ಹಾಕಿ ನಮ್ಮ ಕೆಲಸ ಮುಗೀತು ಅಂತ ಹೇಳಿದರೆ ಅದು ಖಂಡಿತವಾಗಿ ಕೂಡ ಸಾಧು ಅಲ್ಲ. CCTV ಹಾಕಿದ ನಂತರ ಯಾರೆಲ್ಲ ಕಸ ಹಾಕ್ತಾರೆ ಅಂತ ಹೇಳುವಂಥದ್ದು CCTV ಮುಖೇನ ನೋಡಬೇಕು. CCTV ಹಾಕಿ ನಮ್ಮ ಇದರಲ್ಲಿ ಮಾನಿಟರಲ್ಲಿ ಅದು ನೋಡದೇ ಇದ್ದರೆ ಅದು ಸುಮ್ಮನೆ ನಮಗೆ ಹಾಸ್ಯ ಮಾಡಿದಾಗ ಆಗುತ್ತೆ. ಅದಾಗಬಾರ್ದು. ನಗರಸಭೆಯವರು ಈ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಎಲ್ಲೆಲ್ಲಿ ಕಸದ ರಾಶಿ ಕಾಣ್ತದೆ ಅಲ್ಲಿ CCTV ಕ್ಯಾಮರಾವನ್ನು ಅಳವಡಿಸಿದ್ದಾರೆ. ಆ CCTV ಕ್ಯಾಮರಾದನ್ನು ನೋಡಲಿಕ್ಕೆ ಅಂದರೆ ಆ ಮಾನಿಟರ್ನ ನೋಡಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆ ಕ್ರಮ ಕೈಗೊಂಡ್ರೆ ಖಂಡಿತವಾಗಿಯೂ ಕೂಡ ಮತ್ತೆ ಹಾಕೋದು ತಪ್ಪುತ್ತೆ. ಅದು ಮಾಡ್ತಾ ಇಲ್ಲ. ಇಲ್ಲಿ ನಾವು ಎಲ್ಲ ಕಡೆ ನೋಡ್ತೀವಿ, ಎಲ್ಲೆಲ್ಲಿ ಕಸದ ರಾಶಿ ಇದೆ ಅಲ್ಲಿ CCTV ಅಳವಡಿಸಲಾಗಿದೆ, ತಪ್ಪಿತಸ್ಥರನ್ನು ಶಿಕ್ಷಿಸಲಾಗುವುದು ಅಂತ ಹೇಳುವಂಥ ಬೋರ್ಡ್ ಮಾತ್ರ ಇದೆ, ಅಲ್ಲದೆ ಇದುವರೆಗೂ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಹಾಗಾಗಿ ನಾನು ಒಂದು ಈ ಮುಖೇನ ನಿಮ್ಮ ವಾಹಿನಿಯ ಮುಖೇನ ಕೇಳ್ತಾ ಇದ್ದೀನಿ, ನಗರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳದೆ ಅವರಿಗೆ ದಂಡವನ್ನು ವಿಧಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಮತ್ತು ಇಲ್ಲಿ ಇರುವಂಥ ಯಾವ್ಯಾವ ವಾರ್ಡಿಗೆ ಸಂಬಂಧಪಟ್ಟಂಥ ನಗರಸಭೆಯ ಸದಸ್ಯರು ಯಾರಿದ್ದಾರೆ ಅವರು ಈ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಅವರು ಖಂಡಿತವಾಗಿಯೂ ಕೂಡ ಸ್ವಲ್ಪ ಕಾರ್ಯೋನ್ಮುಖರಾದರೆ ಇಂತಹ ವ್ಯವಸ್ಥೆ ಸರಿಯಾಗಿ ಬರುತ್ತೆ, ಒಂದು ಕಟ್ಟುನಿಟ್ಟಿನ ವ್ಯವಸ್ಥೆ ಬರುತ್ತೆ. ಅದನ್ನು ಮಾಡಬೇಕು ಅಂತ ಹೇಳಿ ನಾನು ಈ ಮುಖೇನ ಕೇಳ್ತಾ ಇದ್ದೀನಿ. ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು, ಅಂದರೆ ಜನ ಉಪಯೋಗಿ ಆಗುವಂಥ ಕೆಲಸವನ್ನು ಈ chithaara ವಾಹಿನಿಯವರು ಮಾಡ್ತಿದ್ದಾರೆ. ಪ್ರತಿಯೊಂದು ವಾರ್ಡಿಗೂ ಹೋಗಿ ಇಂತಹ ಒಂದು ವ್ಯವಸ್ಥೆ ಅಡಿ ಅಲ್ಲಿ ಸಾರ್ವಜನಿಕರನ್ನು ಕಂಡು ಅವ್ರ ಬಗ್ಗೆ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡುವಂಥದ್ದು ಖಂಡಿತವಾಗಿಯೂ ಕೂಡ ಭಾಳ ಖುಷಿ ಕೊಟ್ಟಿದೆ. ಬಹುಶಃ chithaara ವಾಹಿನಿಯ ಮುಖೇನವಾದರೂ ಕೂಡ ಜನ ಎಚ್ಚೆತ್ತುಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಬರಲಿ ಅಂತ ಹೇಳಿ ಕೇಳ್ತಾ, ಖಂಡಿತವಾಗಿಯೂ ಕೂಡ ನಿಮ್ಮ ಕೆಲಸ ಯಾರೂ ಮಾಡದಂಥ ಕೆಲಸವನ್ನು ನೀವು ಮಾಡ್ತಿದ್ದೀರ. ಅಂದರೆ ನಗರವನ್ನು ಶುಚಿಯಾಗಿಡಬೇಕು ಅಂತ ಹೇಳುವಂಥ ನಿಮ್ಮ ಒಂದು ಏನು ಇಚ್ಛಾಶಕ್ತಿ ಇದೆ, ಅದು ಖಂಡಿತವಾಗಿ ಕೂಡ ಕಾರ್ಯಗತ ಆಗುತ್ತೆ. ದಯವಿಟ್ಟು ಈ ಮುಖೇನ ಆದರೂ ಯಾರು ಇನ್ನೊಂದು ದುರಂತ ಅಂತ ಹೇಳಿದ್ರೆ, ಮಾಡುವಂಥದ್ದೆಲ್ಲವೂ ಕೂಡ ಕಸ ಹಾಕುವಂಥದ್ದು ಯಾರೂ ಕೂಡ ಸಣ್ಣ ಪುಟ್ಟವರಲ್ಲ. ಯಾಕೆಂತ ಹೇಳಿದ್ರೆ, ಅಂದರೆ ತಿಳುವಳಿಕೆ ಇಲ್ಲದವರು, ಓದು ಬರಹ ಇಲ್ಲದವರು ಮಾಡ್ತಿದ್ದಾರೆ ಅಂತ ಹೇಳುವಂಥದ್ದು ಖಂಡಿತ ತಪ್ಪು. ನಾನು ನೋಡಿದ ಹಾಗೆ ಸ್ಕೂಟ್ರಲ್ಲಿ, ಕಾರಲ್ಲಿ ಬಂದು ಎಸೆಯುವಂಥವರಿದ್ದಾರೆ. ಅವರೆಲ್ಲರೂ ಕೂಡ ಏನು ನಾವು ದೊಡ್ಡ ಜ್ಞಾನಿಗಳು ಅಂತ ಹೇಳುವಂಥವರೇ ಮಾಡುವಂಥದ್ದು. ಆ ಬಗ್ಗೆ ನಾನು ಖಂಡಿತ ಒಂದು ಸಲ ಬರುವಾಗ ಕಂಡು, ಇಲ್ಲಾಂದರೆ ನಾನು ಸ್ವಲ್ಪ ಫಾಲೋ ಮಾಡೋದು ಸಿಕ್ಕಲಿಲ್ಲ. ಆದರೆ ಯಾರು ನಾವೆಲ್ಲರೂ ಕೂಡ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರುವವರು, ನಾವು ಏನು ಬೇಕಾದ್ರೂ ಮಾಡ್ತೇವೆ ಅಂತ ಹೇಳುವಂಥ ಒಂದು ಇದರಲ್ಲಿ ಅವರಲ್ಲಿ ಆ ಭ್ರಮೆ ಇದ್ದರೆ ಖಂಡಿತವಾಗಿ ಬಿಡಬೇಕು. ಅಂಥವರನ್ನು ಕಂಡು ಹಿಡಿದು ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಗರಸಭೆಯ ಮುಖೇನ ನಾನು ಈ ಮುಖೇನ ನಗರಸಭೆಯನ್ನು ಒತ್ತಾಯಿಸ್ತೇನೆ.
ಇನ್ನು ನಗರದ ಮುಖ್ಯ ಬೀದಿಯಲ್ಲೇ ಕಸವೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದರೂ ಸಿಸಿಟಿವಿ ಫಿಕ್ಸ್ ಮಾಡಿರುವ ನಗರಸಭೆಯ ಗಮನಕ್ಕೆ ಇದೆಲ್ಲ ಬಂದಿಲ್ವಾ ಅನ್ನೋ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಅದರ ನಿರ್ವಹಣೆಗೆ ಪ್ರತ್ಯೇಕ ಸಿಬ್ಬಂದಿ ಇದ್ದರೂ ಪ್ರತಿದಿನ ಅವಲೋಕಿಸದೇ ಇರೋದೇ ಇದಕ್ಕೆಲ್ಲ ಕಾರಣ ಎನ್ನಬಹುದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕ್ಯಾಮೆರಾ ಹಾಕಿಸಿದ್ರೆ ಸಾಲದು, ಅದರ ಮೇಲೊಂದು ಕಣ್ಣಿಟ್ಟಿರಬೇಕು. ತಮ್ಮ ಸುತ್ತಮುತ್ತಲ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ಆಡಳಿತ ವ್ಯವಸ್ಥೆ ಮಾತ್ರವಲ್ಲ, ನಾಗರಿಕರ ಕರ್ತವ್ಯವೂ ಹೌದು. ವಾರ್ಡ್ ಸದಸ್ಯರು ಕೂಡ ಕಾರ್ಯಪ್ರವೃತ್ತರಾಗಿ ತಮ್ಮ ಭಾಗದ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಬೇಕು. ನಗರದ ಸ್ವಚ್ಛತೆಯನ್ನು ಹಾಳುಗೆಡಹುವ ಕಿಡಿಗೇಡಿಗಳಿಗೆ ಬಿಸಿ ಮುಟ್ಟಿಸಬೇಕು. ಕೂಡಲೇ ಅವರನ್ನು ಪತ್ತೆ ಹಚ್ಚಿ ಮುಂದೆ ಯಾರೂ ಸಹ ಎಲ್ಲೆಂದರಲ್ಲಿ ಕಸ ಬಿಸಾಕದಂತೆ ಎಚ್ಚರ ವಹಿಸುವ ಜವಾಬ್ದಾರಿ ನಗರಸಭೆಯದ್ದು.